ಆ ರೀತಿ ಕೆಲಸ ಮಾಡಿರೋರು ಯಾರಾದರೂ ಸಂಸದ ಇದ್ದಾರಾ ಯಾರನ್ನಾದರೂ ನೋಡಿದ್ದೀರಾ ಸ್ಥಾನಮಾನ ನಾವು ಕೇಳಿ ಪಡ್ಕೊಳ್ಳೋದಲ್ಲ ಆ ಸ್ಥಾನಮಾನ ತನ್ನಷ್ಟಕ್ಕೆ ತಾನೇ ಬರಬೇಕು ನಿಜವಾಗ್ಲೂ ಸರ್ ಅವ್ರಿಗೆ ಎಪ್ಪತ್ತೊಂದು ವರ್ಷ ಆಗಿದೆ ಅನ್ನೋ ಥರ ಕಾಣೋದಿಲ್ಲ ಅವರು ಬೇಕಾದ್ರೆ ಐಶ್ವರ್ಯ ಇದೆ ಏನು ಬೇಕಾಗಿಲ್ಲ ಐಶ್ವರ್ಯ ಇದೆ ಏನು ತೊಂದರೆ ಏನಿಲ್ಲ ಮುಂದಿನ ಸ್ಥಾನಮಾನಗಳು ನಮ್ಮನೇ ಬರ ಈ ಕ್ಷೇತ್ರದಲ್ಲಿ ಯಾರನ್ನು ಬೆಳೆಸಬೇಕು ಯಾರು ಬಿಡಬೇಕು ಅನ್ನೋದು ನಮ್ಮ ನಮ್ಮ ಸಂಸದರು ಡಾಕ್ಟರ್ ಸುಧಾಕರ್ ಅವರಿಗೆಲ್ಲ ಗೊತ್ತಿದೆ ಆಯ್ತು ಇವತ್ತು ನಮ್ಮ ದೇವೇಗೌಡರು ಇರ್ಬೋದು ಕುಮಾರಸ್ವಾಮಿ ಅವರು ಇರ್ಬೋದು ಆಮೇಲೆ ವಿಶೇಷ ಕೆ ಬಿ ಪೀಳಪ್ಪನವರು ನಾನು ಇವತ್ತು ಅವ್ರನ್ನ ನೆನೇಬೇಕಾಗ್ತದೆ ನನ್ನ ಎಪ್ಪತ್ತೊಂದನೇ ಜನ್ಮ ದಿನಾಚರಣೆಯನ್ನು ನನ್ನ ಹಿರಿಯ ಮುಖಂಡರಾಗಿರ್ತಕ್ಕಂಥ ಕೇಶವರಡ್ನವರು ಅದೇ ರೀತಿ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ನವೀನ್ ಕಿರಣ್ ಮತ್ತು ಎಲ್ಲ ಅಭಿಮಾನಿಗಳು ಬಂದು ಇವತ್ತು ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ ನನಗೆ ಹೆಚ್ಚಿನ ಆರೋಗ್ಯ ಅವ್ರು ಇದ್ರು ನಿಮಗೆ ಹೇಳ್ತಾ ಇದ್ರಲ್ಲ ಅವರು ಮೊದಲನೇದಾಗಿ ಆರೋಗ್ಯ ಕೊಡಲಿ ಅಂತ ಭಗವಂತ ನನಗೆ ಆರೋಗ್ಯ ಕೊಟ್ಟರೆ ಅಷ್ಟೇ ಸಹ ನಾನು ನೆಮ್ಮದಿ ಇವತ್ತು ರಾಜಕಾರಣದಲ್ಲಿ ಬಹುಶಃ ಒಟ್ಟಿಗೆ ನಾವು ಬೆಳೆದವರು ನಮ್ಮ ಈಶ್ವರಡ್ ಜೊತೆಯಲ್ಲಿ ನಾವು ಜೆ ಡಿ ಎಸ್ಸಿಂದ ಅವರು ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರಾಗಿದ್ದರು ನಾನು ಜೆ ಡಿ ಎಸ್ ಜಿಲ್ಲಾಧ್ಯಕ್ಷರಾಗಿದ್ದೆ ನವೀನ್ ಕಿರಣ್ ಅವರು ಒಂದು ಸಾರಿ ಜೆ ಡಿ ಎಸ್ಸಲ್ಲಿ ಅವರು ನಾವು ಒಟ್ಟಿಗೆ ಕೆಲಸ ಮಾಡಿದ್ವಿ ಅದಾದಮೇಲೆ ನವೀನ್ ಕಿರಣ್ ಅವರು ಕೂಡ ನಮ್ಮ ಜೊತೆ ಬಂದು ಡಾಕ್ಟರ್ ಸುಧಾಕರ್ ಅವರು ಏನು ನಮ್ಮನ್ನೆಲ್ಲ ಜೆ ಡಿ ಎಸ್ಸಿಂದ ಮತ್ತೆ ನಾವು ಕಾಂಗ್ರೆಸ್ಗೆ ಅವ್ರ ಜೊತೆ ಹೋದ್ವಿ ಅಲ್ಲಿ ಎಷ್ಟು ದಿನ ಆಗಲಿಲ್ಲ ನಾವು ಹೀಗೆಲ್ಲ ಗೊತ್ತಿದೆ ಮತ್ತು ಬಿ ಜೆ ಪಿಗೆ ಬಂದಿದ್ವಿ ಎಲ್ಲ ಬಿ ಜೆ ಪಿಯಲ್ಲಿ ನಾವೆಲ್ಲ ರಾಜಕಾರಣವನ್ನು ಮಾಡ್ಕೊಂಬರ್ತಾಯಿದ್ವಿ ಕೇಶವನು ಅಷ್ಟೇ ಜೆ ಡಿ ಎಸ್ ಇಂದ ಬಂದಿರತಕ್ಕಂಥವ್ರು ಇಲ್ಲಿರ್ತಕ್ಕಂಥವ್ರು ಯಾಸ್ ಭಾಳ ಜನ ಜೆ ಡಿ ಇಂದ ನಾವು ಡಾಕ್ಟರ್ ಸುಧಾಕರ್ ಅವ್ರ ಜೊತೆಗೆ ಬಂದಿದ್ದೀವಿ ಅಲ್ಲಿನ ರಾಜಕಾರಣ ನೋಡಿದ್ದೀವಿ ಇಲ್ಲಿ ರಾಜಕಾರಣ ನೋಡಿದ್ದೀವಿ ಕಾಂಗ್ರೆಸ್ ರಾಜಕಾರಣನೂ ನೋಡಿದೀವಿ ಆದರೆ ಇವತ್ತು ಏನು ಭಾರತೀಯ ಜನತಾ ಪಕ್ಷದ ನಮ್ಮ ಸರ್ವೋಚ್ಚ ನಾಯಕರಾದಂಥ ಮೋದಿಜಿಯವರ ನೇತೃತ್ವದಲ್ಲಿ ಇವತ್ತೇನು ಭಾರತ ಮುನ್ನಡೀತಾ ಇದೆ ಹಾಗಾಗಿ ಡಾಕ್ಟರ್ ಸುಧಾಕರ್ ಅವರು ಇವತ್ತು ಸಂಸದರಾಗಿ ಏನು ದೆಹಲಿ ಮಟ್ಟದಲ್ಲಿ ಒಳ್ಳೆಯ ಕೆಲಸ ಇದ್ದಾರೆ ಅವರಿಗೆ ಅಲ್ಲಿ ಕೂಡ ಒಂದು ನಾಲ್ಕೈದು ಸ್ಥಾನಮಾನಗಳು ಸಿಕ್ಕಿದೆ ಸಂಸದಾದ ಮೇಲೆ ಉಪಸಂಥಿಗಳಲ್ಲಿ ಅವರು ಭಾಳ ಬುದ್ಧಿವಂತರು ಅಂತೇಳಿ ಅವರನ್ನು ಆ ಉಪಸಂಥಿತಿಗಳಿಗೆ ಕೂಡ ನೇಮಕ ಮಾಡಿದ್ದಾರೆ ಇದು ಒಬ್ಬ ರಾಜಕಾರಣಿಯಾದವರು ಅಧಿಕಾರ ಬಂದ ಮೇಲೆ ಮಾಡ್ತಕ್ಕಂಥ ಕೆಲಸ ಅವರು ಶಾಸಕರಾದ ಮೇಲೆ ಏನು ಕೆಲಸ ಮಾಡಿದ್ದಾರೆ ಸಚಿವರಾದ ಮೇಲೆ ಏನು ಕೆಲಸ ಮಾಡಿದ್ರು ಈ ಭಾಗದ ರೈತರಿಗೆ ನೀರು ಎಲ್ಲಿಂದ ತಂದು ಅದೇ ರೀತಿ ಮೆಡಿಕಲ್ ಕಾಲೇಜ್ ಯಾವ ರೀತಿ ತಂದರು ಅದೆಲ್ಲ ಜನಕ್ಕೆ ಗೊತ್ತಿರೋದೆ ಇವತ್ತು ಹುಟ್ಟುಹಬ್ಬ ಇವತ್ತು ನಾವು ಅವ್ರ ಜೊತೆ ಇದ್ದೀವಿ ಮುಂದಿನ ದಿನಗಳಲ್ಲಿ ಅವ್ರ ಜೊತೆ ನಾವು ಮುಂದುವರಿತೀವಿ ರಾಜಕಾರಣ ಚಿಕ್ಕಬಳ್ಳಾಪುರದಲ್ಲಿ ನಾವೆಲ್ಲ ಸೇರಿ ಒಟ್ಟಿಗೆ ನವೀನ್ ಕಿರಣ್ ಸಮೇತವಾಗಿ ನಾವೆಲ್ಲರೂ ಸೇರಿ ಈ ತಾಲೂಕಿನ ಜನಕ್ಕೆ ಒಳ್ಳೆಯದಾಗಬೇಕು ರೀತಿ ರಾಜಕಾರಣ ಮಾಡ್ಕೊಂಡಿ ಇವತ್ತು ಹುಟ್ಟು ಹಬ್ಬ ನಮ್ಮ ಪಕ್ಷಾತೀತವಾಗಿ ಎಲ್ಲರೂ ಬಂದು ಅಭಿನಂದನೆ ಮಾಡ್ತಾ ನಾನು ಎಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳು ಮತ್ತು ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ ನಿಮಗೆ ಎಮ್ ಎಲ್ ಎ ಆಗುವಂತಹ ಮಹತ್ಸೆ ಇತ್ತು ಅದು ಹಿಡಿಯೋಕ್ಕಿಲ್ಲ ತದನಂತರ ಡಾಕ್ಟರ್ ಕೆ ಸುಧಾಕರ್ ಅವರು ಎಮ್ ಎಲ್ ಸಿ ಮಾಡ್ತೀನಿ ಅನ್ನೋ ಮಾತನ್ನ ಕೊಟ್ಟಿದ್ರು ನೀವು ಕೂಡ ಅಭಿಪ್ರಾಯನ ವ್ಯಕ್ತಪಡಿಸಿದ್ರಿ ಈಗ ಮುಂದಿನ ದಿನಗಳಲ್ಲಿ ಯಾವ ಸ್ಥಾನ ಈಗ ಸ್ಥಾನಮಾನ ನಾವು ಕೇಳಿ ಪಡ್ಕೊಳ್ಳೋದಲ್ಲ ಆ ಸ್ಥಾನಮಾನ ತನ್ನಷ್ಟಕ್ಕೆ ತಾನೇ ಬರಬೇಕು ಈಗ ನಿಜನೇ ನಾನು ಜೆ ಡಿ ಎಸ್ಸಲ್ಲಿದ್ದಾಗ ಎಮ್ ಎಲ್ ಎ ಕಂಟೆಸ್ಟಿಂಗ್ಗೆ ನಾನು ಆಕಾಂಕ್ಷಿ ಸಾವಿರದ ಹದಿನೆಂಟರಲ್ಲಿ ನನಗೆ ಟಿಕೆಟ್ ಬರಬೇಕಾಗಿತ್ತು ಆದರೆ ನನಗೆ ಹಣೆ ಬರಲಿಲ್ಲ ಟಿಕೆಟ್ ಬರಲಿಲ್ಲ ಆ ಸಂದರ್ಭದಲ್ಲಿ ನಾನು ಸುಧಾಕರ್ ಜೊತೆ ಹೋಗಿದ್ದು ನಿಜ ಎಮ್ ಎಲ್ ಸಿ ಮಾಡ್ತೀನಿ ಅಂತ ಹೇಳಿದ್ದುದು ನಿಜನೇ ಇಲ್ಲ ಅಂತೇಳಿಲ್ಲ ಆದರೆ ಎಮ್ ಎಲ್ ಸಿ ಮಾಡಲಿಕ್ಕೆ ಆಗಲಿಲ್ಲ ಅಂತೇಳಿ ಮೊದಲನೇದಾಗಿ ಮ್ಯಾಂಗೋ ಬೋರ್ಡ್ ಅಧ್ಯಕ್ಷರು ಮಾಡಿದ್ರು ಕೊನೆಯದಾಗಿ ಎಲ್ಲ ಬೋರ್ಡ್ಗಳನ್ನೂ ತೆಗೆದಾಗ ಮತ್ತೆ ಅದನ್ನು ಖಾದಿ ಬೋರ್ಡ್ನಾಗಿ ಮತ್ತೆ ಬೊಮ್ಮಾಯಿಯವರು ನನಗೆ ಖಾದಿ ಬೋರ್ಡ್ ಆಗಿ ಅಧ್ಯಕ್ಷರನ್ನು ಮಾಡಿದ್ರು ಈಗ ಸದ್ಯಕ್ಕೆ ಅದರಲ್ಲಿ ನಾನು ತೃಪ್ತಿ ಪಟ್ಕೊಂಡಿದ್ದೀನಿ ಇಪ್ಪತ್ತೈದು ಮೂವತ್ತು ವರ್ಷ ಸಹಕಾರಿ ಕ್ಷೇತ್ರದಲ್ಲಿ ದುಡಿದೆ ಇವತ್ತು ನಮ್ಮ ದೇವೇಗೌಡರು ಇರ್ಬೋದು ಕುಮಾರಸ್ವಾಮಿ ಅವ್ರು ಇರ್ಬೋದು ಆಮೇಲೆ ವಿಶೇಷ ಕೆ ಬಿ ಪೀಳಪ್ಪನವರು ನಾನು ಇವತ್ತು ಅವ್ರನ್ನ ನೆನೇಬೇಕಾಗ್ತದೆ ಸಹಕಾರಿ ಕ್ಷೇತ್ರದಲ್ಲಿ ನಾನು ಬೆಳೆಸಿದಂಥವ್ರು ಅವರು ಆ ರೀತಿ ಒಬ್ಬೊಬ್ಬರಿಗೆ ಒಬ್ಬೊಬ್ಬರು ರಾಜಕೀಯ ಗುರುಗಳು ಬೇಕು ಈಗ ನಾವು ಕೆ ಇದು ನಮ್ಮ ಕೇಶವ ಅಣ್ಣವರ ನೇತೃತ್ವದಲ್ಲಿ ಸುಧಾಕರ್ ಅವರ ಜೊತೆ ಇದ್ದೀವಿ ಮುಂದಿನ ಸ್ಥಾನಮಾನಗಳು ಬರ ಅಷ್ಟೇ ಅದು ನಿರೀಕ್ಷೆ ಅಂತಕ್ಕಂಥದ್ದು ಇವಾಗ ಸದ್ಯಕ್ಕೆ ಆಗೋದಿಲ್ಲ ಇನ್ನೂ ಒಂದು ಮೂರು ನಾಲ್ಕು ವರ್ಷ ಕಳಿಬೇಕು ಕಳೆದ ಮೇಲೆ ನಾವು ಏನು ಆಗುತ್ತೆ ಏನು ಹೋಗುತ್ತೆ ಅಂತಕ್ಕಂಥದ್ದನ್ನು ನಮ್ಗೆ ಗಮನ ಇದ್ದ ಗಮನದಲ್ಲಿದೆ ಈ ಕ್ಷೇತ್ರದಲ್ಲಿ ಯಾರನ್ನ ಬೆಳೆಸ್ಬೇಕು ಯಾರು ಬಿಡಬೇಕು ಅನ್ನೋದು ನಮ್ಮ ಸ ನಮ್ಮ ಸಂಸದರು ಡಾಕ್ಟ್ರ್ ಸುಧಾಕರ್ಗೆಲ್ಲ ಗೊತ್ತಿದೆ ಗೊತ್ತಿರ್ತಕ್ಕಂಥ ವಿಷಯ ಕೆಲವರು ಹೇಳ್ಬಿಡ್ಬೋದು ನಾನು ಮಾಡ್ತೀನಿ ಅವೆಲ್ಲ ಆಗೋದಿಲ್ಲ ಸರ್ಕಾರ ಇರೋವರೆಗೂ ನಾವು ಏನು ಮಾಡೋಕ್ಕೋಗಲ್ಲ ರಾಜಕೀಯದಲ್ಲಿ ಏನು ಬೇಕಾಗಿಲ್ಲ ಹುಟ್ಟಿದ ಹಬ್ಬ ಇವತ್ತಿನ ದಿವಸ ಅವ್ರಿಗೆ ಒಳ್ಳೇದಾಗಲಿ ನೂರು ವರ್ಷ ಆಯಿಸ್ಕೊಳ್ಳಿ ಒಳ್ಳೆಯ ಆರೋಗ್ಯ ಕೊಡಲಿ ಮೊದಲು ಕೊಟ್ಟು ಆಮೇಲೆ ಬೇಕಾದ್ರೆ ಐಶ್ವರ್ಯ ಇದೆ ಏನು ಬೇಕಾಗಿಲ್ಲ ಐಶ್ವರ್ಯ ಇದೆ ಏನು ತೊಂದರೆ ಏನಿಲ್ಲ ಆರೋಗ್ಯ ಕೊಡ್ಲಿ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಪ್ಪ ಸರ್ ಈಗಿನ ಯುವ ರಾಜಕಾರಣಿಗಳಿಗೆ ಸಂದೇಶ ಕೊಡ್ತೀರಿ ಸರ್ ನೋಡ್ರಿ ಮೊದಲು ರಾಜಕೀಯಕ್ಕೂ ಇವಾಗ ರಾಜಕೀಯಕ್ಕೂ ಬಹಳ ಅಜಾಂತರ ಇದೆ ಯುವಕರು ಏನು ಮಾಡ್ತಾ ಇದ್ದಾರೆ ಅಂದರೆ ಸರ್ಕಾರ ಏನು ಮಾಡ್ತಾ ಇದೆ ಅಂತಕ್ಕಂಥದನ್ನ ಯೋಚನೆ ಮಾಡಬೇಕು ನೋಡಬೇಕು ಅದೇನಾಗ್ತಾ ಇದೆ ಏನಾಗ್ತಾ ಇದೆ ಅನ್ನೋದು ನೋಡಬೇಕು ಮೊದಲು ಸುಮಾರು ಹತ್ತು ವರ್ಷ ಹದಿನೈದು ವರ್ಷ ನಮ್ಮ ಸಂಸದರು ಇದ್ದರು ಈ ಕ್ಷೇತ್ರದಲ್ಲಿ ಏನಾಗಿದೆ ಏನಾಯಿತು ಯುವಕರವರು ಬಚ್ಚೇಗೌಡರಿಂದ ಏನಾಯಿತು ಮೊನ್ನೆ ಗಡಿದ ಇದರಲ್ಲಿ ಚೆಂಡೂರಿನಲ್ಲಿ ಸ ಕೇಂದ್ರ ಸರ್ಕಾರದ ಅಮೌಂಟ್ ತಂದು ಪೂಜೆ ಮಾಡಿದ್ರು ಇಪ್ಪತ್ತೆಂಟು ಲಕ್ಷ ರೂಪಾಯಿ ಕಾಂಪೌಂಡಿಗೆ ಹಾಕ್ಸಿದ್ರು ಆ ರೀತಿ ಕೆಲಸ ಮಾಡಿರೋರು ಯಾರಾದರೂ ಸಂಸದ ಇದ್ದಾರಾ ಯಾರನ್ನಾದರೂ ನೋಡಿದ್ದೀರಾ ಯಂಗ್ಸ್ಟರ್ಸ್ಗೆ ಆ ಹುಮ್ಮಸ್ ಬರಬೇಕು ರಾಜಕೀಯದಲ್ಲಿ ಆವಾಗಲೇ ಬೆಳೀತಕ್ಕಂಥ ಹುಮ್ಮಸ್ ಬರೋದು ಒಳ್ಳೆಯ ಕೆಲಸ ಮಾಡಬೇಕು ಯಾರ್ಯಾವ್ದು ಅಧಿಕಾರ ಇದ್ದಾಗ ಒಳ್ಳೆ ಕೆಲಸ ಮಾಡಬೇಕು ಆವಾಗ ಗಜೇಂದ್ರ ಇದ್ದಾನೆ ಇವಾಗ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ ಅಂದರೆ ಅಪ್ರಿಷಿಯೇಟ್ ಮಾಡ್ತಾರೆ ಜನ ಅವ್ನು ಮಾಡಲಿಲ್ಲ ಅಂದರೆ ಅವನ್ನ ಕಳಿಸ್ತಾರೆ ಮನೆಗೆ ಆ ರೀತಿ ಯುವಕರಲ್ಲಿರಬೇಕು ಯುವಕರು ಚೆನ್ನಾಗಿ ಸ್ಪಂದನೆ ಕೊಡಬೇಕು ರಾಜಕೀಯವಾಗಿ ಬೆಳೀಬೇಕು ಅಂತಕ್ಕಂಥ ಉದ್ದೇಶ ಇರೋ ನಾನು ಹೇಳೋದು ಇನ್ನು ವ್ಯವಸಾಯ ಮಾಡ್ತಕ್ಕಂಥ ಯುವಕರು ಅವರು ಇವರು ಇರ್ತಾರೆ ಈಗ ಮಾಡ್ಕೊಳ್ಳಿ ನಮಗೆ ತೊಂದರೆ ಏನಿಲ್ಲ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೆ ವಿ ನಾಗರಾಜ್ಗೆ ಶುಭಾಶಯಗಳು ಹೇಳಿ ನಮ್ಮ ಎರಡು ಹೇಳು ಮುಗಿಸ್ತೀನಿ ಅವರಿಗೆ ಮತ್ತೆ ನಿಮಗೆ ಇರೋದು ನೋಡ್ರಿ ನಮಗೆ ಅವನು ತಮ್ಮ ಆಗಬೇಕು ನಾನು ಅಣ್ಣ ಆಡಬೇಕು ನಮ್ಮದು ಗೋತ್ರ ಎಲ್ಲ ಒಂದೇ ಮುದುಗಲು ಗೋತ್ರ ನಮ್ದೇ ಅವ್ರದ್ದು ಮುದುಳಿಗೆ ಗೋತಾನೆ ದೇವರು ದೇವರು ಅಂತ ಬಂದ್ರೆ ಚನಕೇಶ ಸ್ವಾಮಿ ನಾವು ಅವ್ರ ದೇವರು ನಮ್ಮ ದೇವರು ಚನಕೇಶ ಸ್ವಾಮಿ ಈ ನೆಂಟು ಮೊದಲು ನಿಂ ಅನುಬಂಧ ಇದೆ ನಮಗೆ ಜೆ ಡಿ ಎಸ್ನಿಂದ ಮೂವತ್ತು ವರ್ಷ ಕೆಲಸ ಮಾಡಿದ್ದೀವಿ ಆವತ್ತಿಂದ ನಾವು ಅನುಬಂಧದಲ್ಲಿ ಇದ್ದೀವಿ ಒಂದು ಚಿಕ್ಕಬಳ್ಳಾಪುರದಲ್ಲಿ ಅನೇಕ ದಶಕಗಳಿಂದ ರಾಜಕಾರಣದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಜನಸೇವೆಯನ್ನು ಮಾಡ್ತಾ ಅವರದೇ ಆದ ರೀತಿಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಕೋಆಪರೇಟಿವ್ ಕ್ಷೇತ್ರದಲ್ಲಿ ಸಾಕಷ್ಟು ವರ್ಷಗಳ ಕಾಲ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ ಹಾಲು ನಿರ್ದೇಶಕರಾಗಿ ಹಾಲು ಮಂಡಳಿ ಅಧ್ಯಕ್ಷರಾಗಿ ಮತ್ತು ಇವತ್ತು ಏನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಇದ್ದಿದ್ದನ್ನು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಮಾಡಲಿಕ್ಕೆ ಅವರದೇ ಆದಂತಹ ರೀತಿಯಲ್ಲಿ ಸಾಕಷ್ಟು ಶ್ರಮ ಹಾಕಿದ್ದಾರೆ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಹೈನು ಉದ್ಯಮ ಇಷ್ಟೊಂದು ಮಟ್ಟಿಗೆ ಬೆಳೆದಿದೆ ಅಂತಂದ್ರೆ ಅದಕ್ಕೆ ಒಂದು ರೀತಿ ಕಾರಣಕರ್ತರು ಕೆ ವಿ ನಾಗರಾಜ್ ಅವರು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಇವತ್ತು ಡೈರಿಗಳು ಸುಮಾರು ಡೈರಿಗಳು ನನಗೆ ತಿಳಿದಂಗೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಹಳ್ಳಿನಲ್ಲಿ ಚಿಕ್ಕ ಹಳ್ಳಿನಲ್ಲಿ ಒಂದು ನೂರು ನೂರೈವತ್ತು ಹಸುಗಳನ್ನು ಇಟ್ಕೊಂಡು ಡೈರಿಗಳನ್ನು ಪ್ರಾರಂಭ ಮಾಡೋದಿಕ್ಕೆ ಅನುವು ಮಾಡಿಕೊಟ್ಟಿದ್ದು ನಮ್ಮ ಕೆ ವಿ ನಾಗರಾಜ್ರವರು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಒಂದು ಮೆಗಾ ಡೈರಿ ಬಂದಿದೆ ಇವತ್ತು ಸಾವಿರಾರು ಜನಕ್ಕೆ ಅಲ್ಲಿ ಅವಕಾಶ ಆಗಿದೆ ಮತ್ತೆ ಲಕ್ಷಾಂತರ ಲೀಟರ್ ಪ್ರತಿ ದಿನ ಹಾಲು ಶೇಖರಣೆ ಆಗ್ತಾ ಇದೆ ಇವತ್ತು ಕೋಲಾರದವರಿಗೆ ಅದೇ ಒಂದು ರೀತಿ ಎಲ್ಲೋ ಒಂದು ಕಡೆ ಮುಳುವಾಯ್ತೇನೋ ಅಂತ ಅನ್ಸುತ್ತೆ ನನಗೆ ಯಾಕೆಂದರೆ ಅವರ ಹಾಲು ಶೇಖರಣೆ ಎಲ್ಲಿ ಕಮ್ಮಿ ಆಗ್ಬಿಡುತ್ತೋ ಚಿಕ್ಕಬಳ್ಳಾಪುರದಲ್ಲೇ ಅಲ್ವಾ ಹಾಲು ಶೇಖರಣೆ ಜಾಸ್ತಿ ಇರೋದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಅದೊಂದು ರಾಜಕೀಯ ತಂತ್ರ ಮಾಡಿದ್ದಾರೆ ಆದರೂ ಸಹ ಕಾನೂನಿನ ಚೌಕಟ್ಟಿನಲ್ಲಿ ಅದನ್ನು ಜಯಿಸಿ ಇವತ್ತು ಮತ್ತೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನು ಮಾಡಲಿಕ್ಕೆ ಎಲ್ಲ ರೀತಿಯಲ್ಲೂ ಸಹ ನಾನು ಶ್ರಮ ಹಾಕಿದ್ದಾರೆ ಇವತ್ತು ಅವರಿಗೆ ಎಪ್ಪತ್ತೊಂದನೇ ಹುಟ್ಟು ಹಬ್ಬ ನಿಜವಾಗ್ಲೂ ಸಹ ಅವ್ರಿಗೆ ಎಪ್ಪತ್ತೊಂದು ವರ್ಷ ಆಗಿದೆ ಅನ್ನೋ ಥರ ಕಾಣೋದಿಲ್ಲ ಅವರು ಈಗಲೂ ಸಹ ನಾನು ಅದೇ ಹುಮ್ಮಸ್ಸು ಅದೇ ಶಕ್ತಿ ಭಗವಂತ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಆರೋಗ್ಯ ಆಯುಷ್ಯು ಮತ್ತು ಜನಸೇವೆಯನ್ನು ಮಾಡ್ತಕ್ಕಂಥ ಎಲ್ಲ ರೀತಿಯಾದಂಥ ಅವಕಾಶಗಳನ್ನು ಕಲ್ಪಿಸ್ಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ